ಚಿಕ್ಕೋಡಿ ಪುರಸಭೆಗೆ ಮುಖ್ಯಾಧಿಕಾರಿಯಾಗಿ ವೆಂಕಟೇಶ ನಾಗನೂರ್ ಅಧಿಕಾರ ಸ್ವೀಕಾರ ಚಿಕ್ಕೋಡಿ ಪುರಸಭೆಯ ನೂತನ ಮುಖ್ಯಾಧಿಕಾರಿ ಶ್ರೀ ವೆಂಕಟೇಶ್ ನಾಗನೂರ್ ಅವರು ಇತ್ತೀಚೆಗೆ ವರ್ಗಾವಣೆಯಾದ ಮುಖ್ಯಾಧಿಕಾರಿ ಮಹಾಂತೇಶ ನಿಡವಣಿ ಅವರಿಂದ ಅಧಿಕಾರ ಹಸ್ತಾಂತರಗೊಂಡಿದ್ದರು ಪಟ್ಟಣದ ಪುರಸಭೆ ಸಭಾಂಗಣದಲ್ಲಿ ಈಚೆಗೆ ಬೇರೆ ಕಡೆ ವರ್ಗಾವಣೆಯಾದ ಬಿಳಕುರಿಗೆ ಸಮಾರಂಭದಲ್ಲಿ ಮಾತನಾಡಿದ ಮುಖ್ಯಾಧಿಕಾರಿ ಮಹಾಂತೇಶ ನಿಡವಣಿ ಅವರು ಸರ್ಕಾರಿ ನೌಕರಿ ಪಡೆದ ಪ್ರತಿಯೊಬ್ಬರೂ ಸಾರ್ವಜನಿಕರ ಸೇವೆಗೆ ಹೆಚ್ಚು ಸಮಯ ನೀಡಬೇಕು ಇಲಾಖೆ ವ್ಯಾಪ್ತಿಯಲ್ಲಿ ಸಿಗುವ ಸೌಲಭ್ಯ ಬಡ ಜನರಿಗೆ ನೀಡುವ ಮೂಲಕ ಅವರ ಸಮಸ್ಯೆ ಬಗೆಹರಿಸುವ ಕಾರ್ಯ ಮಾಡಬೇಕು ಬಡವರ ಕಷ್ಟಕ್ಕೆ ಸ್ಪಂದಿಸುವ ಕಾರ್ಯವನ್ನ ಸರ್ಕಾರಿ ಅಧಿಕಾರಿ ಮಾಡಬೇಕು ಹಾಗೂ ತಮ್ಮೊಂದಿಗೆ ಇಷ್ಟು ದಿನ ನಿಮ್ಮ ಜೊತೆ ಹಾಗೂ ನಿಮ್ಮೊಂದಿಗೆ ಸೇವೆ ಸಲ್ಲಿಸಿದ್ದಕ್ಕೆ ನನಗೆ ತುಂಬಾ ಖುಷಿಯಾಗ್ತಿದೆ ಎಂದು ಭಾವುಕರಾದರು ಈ ಸಂದರ್ಭದಲ್ಲಿ ವರ್ಗಾವಣೆಯಾದ ಮುಖ್ಯಾಧಿಕಾರಿ ಶ್ರೀ ಮಹಾಂತೇಶ ನೆಡವಣಿ ಅವರಿಗೆ ಸತ್ಕರಿಸಿ ಬೀಳ್ಕೊಟ್ರು ಮುಖ್ಯಾಧಿಕಾರಿ ಮಹಾಂತೇಶ ಅವರು ವರ್ಗಾವಣೆಗೊಂಡು ಅವರ ಸ್ಥಾನಕ್ಕೆ ನೂತನ ಮುಖ್ಯಾಧಿಕಾರಿ ವೆಂಕಟೇಶ ನಾಗನೂರ್ ಅವರು ಅಧಿಕಾರ ವಹಿಸಿಕೊಂಡರು ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಪ್ರವೀಣ್ ಕಾಂಬ್ಳೆ ಉಪಾಧ್ಯಕ್ಷರಾದ ಸಂಜಯ್ ಕವಟಗಿಮಠ್ ಹಿರಿಯ ಸದಸ್ಯರಾದ ರಾಮಾಮಾನೆ ಮಾನೆ ಸರ್ವ ಸದಸ್ಯರು ಪುರಸಭೆ ಅಧಿಕಾರಿಗಳು ಸಿಬ್ಬಂದಿ ವರ್ಗದವರು ಕಾರ್ಮಿಕರು ಉಪಸ್ಥಿತರಿದ್ದರು ಬಹಳಷ್ಟು ಬಾಂಧವ್ಯದಿಂದ ನನ್ನ ಸೇವೆಯನ್ನು ಮಾಡಿದೆ ನಾನು ಕೂಡ ಈ ಒಂದು ಬಾಂಧವ್ಯದ ಚೌಕಟ್ಟನ್ನು ಹೋಗಲಿಕ್ಕೆ ಮನಸ್ಸಿರಲಿಲ್ಲ ಅನಿವಾರ್ಯವಾಗಿ ನಾನು ನನ್ನ ಕುಟುಂಬದ ದೃಷ್ಟಿಯಿಂದ ನನ್ನ ಚಿಕ್ಕಮಗಳು ಕೇವಲ ಒಂದು ವಾರ ಕಾರಣಾಂತರಗಳಿಂದ ಸುಮಾರು ಮೂರು ತಿಂಗಳು ಹೆಚ್ಚಿನ ಸಮಯವನ್ನು ನಾನು ಚುನಾವಣಾ ಅವಧಿಯಲ್ಲಿ ಕೇಳಿದ್ರು ಕೂಡ ಅವನು ಇಪ್ಪೊಳಗಡೆ ನಾನು ಇಲ್ಲಿ ಬಂದು ಕೇವಲ ಒಂದು ತಿಂಗಳು ಕಳೆಯೋದು ಮುಂಚೆನೇ ಈ ಬಾಡಿಯ ಒಂದು ಅವಧಿ ಮುಗಿದಿತ್ತು ಅಂದರೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಅವಧಿ ಏಪ್ರಿಲ್ ಹತ್ತೊಂಬತ್ತಕ್ಕೆ ಮುಗಿತು ನಾನಿಲ್ಲಿ ಬಂದು ಹಾಜರಾಗಿರ್ತಕ್ಕಂಥದ್ದು ಆ್ಯಕ್ಚುಲಿ ಮಾರ್ಚ್ ಇಪ್ಪತ್ತು ನಾನು ಡಿ ಸಿ ಆಫೀಸು ಇಲ್ಲಿ ಬಂದಿದ್ದು ಇಪ್ಪತ್ತೇಳನೇ ತಾರೀಕಿಗೆ ಅಂದರೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ದಿನ ನಂತರ ನಾನು ಬಾಡಿ ಅಂತ ಕೆಲಸ ಮಾಡಿದೆ ಅದನಂತರದಲ್ಲಿ ಸುಮಾರು ತಿಂಗಳವರೆಗೆ ಆಡಳಿತಾಧಿಕಾರಿ ಆದೇಶ ಕೂಡ ಆಗೋ ತಡವಾಯಿತು ಒಂದು ರೀತಿ ನಾನು ಇಲ್ಲಿ ಆರಂಭದಲ್ಲಿ ಚುನಾವಣಾ ನನಗೆ ಚರ್ಪೋಸ್ಟಿಗೆ ಎಸ್ ಎಸ್ ಟಿ ಟೀಮ್ಗೆ ಟೀಮ್ ಹೆಡ್ ಆಗಿ ನಿಯೋಜನೆ ಮಾಡಿದ್ದರು ಅವಾಗೂ ಕೂಡ ನಾನು ಪ್ರತಿದಿನ ಎಂಟು ಗಂಟೆ ಅಲ್ಲಿ ಕರೆದೆ ಹಾಗಾಗಿ ನನಗೂ ಒಬ್ಬ ಕಸ ಹೊಡೆಯುವ ವ್ಯಕ್ತಿಯನ್ನು ಹಿಡ್ಕೊಂಡು ಮುಖ್ಯಾಧಿಕಾರಿಗಳಿಗೆ ಅವರಿಗೆ ಪ್ರತಿಯೊಬ್ಬರು ಕೂಡ ಇಲ್ಲಿ ಬೇರಭಾಗಿದ್ದಂಗೆ ನಾವು ಒಂದೇ ಕುಟುಂಬದ ಎಲ್ಲ ಸದಸ್ಯರಿದ್ದಂಗೆ ಪ್ರತಿಯೊಬ್ಬರು ನಮಗೆ ದೇವರು ಕೊಟ್ಟಿರ್ತಕ್ಕಂಥ ಹುದ್ದೆಗೆ ನಾವು ನ್ಯಾಯವನ್ನು ಒದಗಿಸಿಕೊಡ್ಬೇಕು ಜಡ್ಜ್ಮೆಂಟ್ ಕೊಡಬೇಕು ಹಾಗೆ ನೀವು ಕೂಡ ಇದುವರೆಗೆ ನನ್ನ ಮನೆಯಲ್ಲಿ ನಿಮಗೆ ನಾನು ಅನಾವಶ್ಯಕವಾಗಿ ಬೈದಿದ್ದರೆ ನಿಮ್ಮ ಮೇಲೆ ಯಾರು ಎದುರಾಗಿದ್ದರೆ ದಯವಿಟ್ಟು ನಾನು ಶನಿಯಾದ ಕೊಡ್ತೀನಿ ಉದ್ದೇಶ ಎಷ್ಟೇ ಜನಪ್ರತಿನಿಧಿಗಳು ಜನರ ಆಯ್ಕೆ ಆಗಿ ಬಂದಿರ್ತಕ್ಕಂಥವ್ರು ಇರೋದ್ರಿಂದ ಈ ಪ್ರತಿನಿತ್ಯ ನಮಗೆ ಹೇಗೆ ಸಾರ್ವಜನಿಕರಿಗೆ ಎಷ್ಟು ಕಾಡ್ತಕ್ಕಂಥದಲ್ಲ ಇಡೀ ಅವರು ವಾರ್ಡ್ ಸದಸ್ಯರಾಗಿರ್ತಕ್ಕಂಥವ್ರು ಅವರ ವಾರ್ಡ್ ಅತ್ಯಂತ ಸುಮಾರು ಮೂರರಿಂದ ನಾಲ್ಕು ಸಾವಿರ ಸಾರ್ವಜನಿಕರಿಗೆ ಅವರು ಜವಾಬ್ದಾರರಾಗಿರ್ತಾರೆ ಈ ಒಂದು ಉದ್ದೇಶದಿಂದ ಭಾಳಷ್ಟು ಜನ ಸದಸ್ಯರು ಕೆಲವೊಮ್ಮೆಂತಿದ್ರು ಇವರು ಇವರು ಕೂಡ ಅಂದರು ನಮಗೆ ನಾವು ಯಾವುದೇ ಸಂದರ್ಭದಲ್ಲಿ ಸಿಟ್ಟಾಗಿ ಹಿಂಗೆ ಮಾತಾಡೋದು ಅಂದರೆ ಏನು ಬೇಜಾರು ಅನ್ನೋದು ಕೊಡ್ತಾರೆ ಕಾರ್ಗಳನ್ನು ನೋಡಿದ್ರೆ ಸಗರ ಅನ್ನೋದು ಈಗ ಅಂದರೆ ಉದ್ದೇಶ ಇಷ್ಟೇ ಪ್ರತಿನಿತ್ಯ ಸಾರ್ವಜನಿಕರ ಮಧ್ಯೆ ಇರ್ತಕ್ಕಂಥ ಎರಡನೇ ತಿಂಗಳಲ್ಲಿ ಆಗಿರ್ತಕ್ಕಂಥ ಅವರು ಅವ್ರನ್ನ ಏನೇ ಸಮಸ್ಯೆಗಳು ಅನ್ನೋ ಸಂದರ್ಭದಲ್ಲಿ ಅವ್ರನ್ನೇ ಕೇಳ್ತಾರೆ ಸಹಜವಾಗಿ ಅವರು ಅವರು ಕೈಗೆಡುತ್ತಾರೆ ಅನ್ನೋ ಉದ್ದೇಶದಿಂದ ಅವ್ರು ನಮ್ಗೆ ಸಹಜವಾಗಿ ಹೇಳ್ತಾ ಯಾಕಂದ್ರೆ ನಮ್ಮದು ಒಂದು ಆ್ಯಂಗ್ಲೆಸ್ ಡಿಪಾರ್ಟ್ಮೆಂಟ್ ಇದೆ ಸುಮಾರು ಹದಿನೈದು ಸೇವೆಗಳನ್ನು ಕೊಡ್ತಕ್ಕಂಥ ಕರ್ನಾಟಕ ರಾಜ್ಯದಲ್ಲಿ ಯಾವುದಾದ್ರು ಒಂದು ಇಲಾಖೆ ಇದೆ ನಮ್ದು ಈ ಹೋರಾಡಳಿತ ಇಲಾಖೆ ಅದಕ್ಕೆ ನಾವೆಲ್ಲರೂ ಕೂಡ ಹೆಮ್ಮೆ ಪಡ್ಬೋದು ನಾವು ಒಂದಿನ ಕೈಕಟ್ಟು ಕೊಡುತ್ತೆ ಒಂದು ದಿವಸ ಏನಿಲ್ಲ ಅಂತಂದರೆ ಇಡೀ ಸಮಾಜವನ್ನು ನಾವು ಅನಾರೋಗ್ಯದಲ್ಲಿ ತರತಕ್ಕಂಥ ಕೆಲಸ ಸೊ ನಾವು ಸ್ವಲ್ಪ ಜನರಿಗೆ ನೀರನ್ನು ಬಿಟ್ಟಿಲ್ಲ ಅನ್ನೋದು ಕೂಡ ಆಹಾಕಾರ ಆಗ್ತಕ್ಕಂಥ ಸಂದರ್ಭ ಎಲ್ಲದರ ಜೊತೆಗೆ ಹುಟ್ಟಿನಿಂದ ಸಾಯುವವರಿಗೂ ಕೂಡ ಅಮೂಲ್ಯವಾಗಿರ್ತಕ್ಕಂಥ ಸೇವೆ ಕೊಡ್ತಕ್ಕಂಥ ನಮ್ಮ ಇಲಾಖೆಗಳಿಗೆ ನಾವು ಎಲ್ಲರೂ ಅದನ್ನು ಕೇಳಿ ಪ್ರತಿಯೊಬ್ಬರು ಜುಮ್ಮ ಬರಬೇಕು ಇದರ ಜೊತೆಗೆ ನಿಮ್ಮ ನಿಮ್ಮ ಕರ್ತವ್ಯಗಳನ್ನು ಏನು ಮುಂದಾದರೂ ಎಲ್ಲರೂ ಕೂಡ ನಾನು ತುಂಬ ಸಹಕಾರ ಕೊಟ್ಟಿದ್ದೀನಿ ಪ್ರತಿಯೊಂದು ಹೆಜ್ಜೆಯಲ್ಲಿ ಕೂಡ ನಾ ಎರಡು ಚುನಾವಣೆಗಳನ್ನು ಒಂದು ವಿಧಾನಸಭಾ ಮತ್ತು ಲೋಕಸಭಾ ಚುನಾವಣೆಗಳನ್ನು ಯಶಸ್ವಿ ನಡೆಸಿದ್ದೀನಿ ಎಲ್ಲರೂ ಕೂಡ ಪ್ರತಿ ಹೆಜ್ಜೆಯಲ್ಲಿ ನಾನು ದನಲ್ವಾಗಿ ಇದ್ದೀರಿ ಇಡೀ ನಮ್ಮ ಆಡಳಿತ ಮಂಡಳಿ ನಾನು ಅಧ್ಯಕ್ಷ ಹೇಳ್ಕೊಂಡು ಪ್ರತಿಯೊಬ್ಬ ಸದಸ್ಯರು ಕೂಡ ನನಗೆ ಎಲ್ಲ ರೀತಿಯ ಸಹಕಾರ ಸಲಹೆ ನಿರ್ದೇಶನ ನೀಡಿದ್ರಿ ವಿಶೇಷವಾಗಿ ಇವತ್ತು ಒಂದು ವರ್ಷ ನಾಲ್ಕು ತಿಂಗಳ ನನಗೆ ಗೊತ್ತಾಗಿಲ್ಲ ಅಂದ್ರೆ ಇದು ಈ ರಾಜಕೀಯ ತಿಕ್ಕಾಟೆಲ್ಲವೂ ಇರುತ್ತೆ ಎಲ್ಲದರ ಮಧ್ಯೆ ನಾವು ಲೋಕಲ್ ಬಡಿಯಲ್ಲಿ ಕೆಲಸ ಮಾಡ್ತೀವಿ ಅಂದ್ರೆ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋದಾಗ ಈಗ ನೀರು ಬತ್ತು ಅಚ್ಚು ರಿನಪ್ಪ ಎಲ್ಲಾರು ಮನಸ್ಸು ಅದಕ್ಕೆ ಅದಕ್ಕ ಖುಷಿ ಅಂದ್ರೆ ಖುಷಿ ದೇವಸ್ಥಾನ ಒಳ್ಳೇದು ಮಾಡ್ತೀವಿ ನಮ್ಮ ನಮ್ಮಲ್ಲಿ ಎರಡನೇದು ಹೇಳಿಲ್ಲ ನಮ್ದು ಎಲ್ಲಾರು ವಿಶ್ವಾಸಿಗಾರಿಗೆ ಯಾರು ಹೇಳ್ಬಿಟ್ಟಾಗ ಇವರು ಸ್ವಾಮಿ ಇವರು ಕೂಡ ಯಾವಾಗ ಅನ್ನಿಸ್ಬಿಟ್ಟಾಗುದು ಅದನ್ನ ಒಂದೇ ಮಾತಾಡ್ತಾ ಸಹ ನೀವು ಕೆಲಸ ಮಾಡುತ್ತಾ ಟೈಮ್ನಾಗ ನಮ್ಮ ಮುನ್ಸಿಪಾಲಿಟಿ ಆಗಿ ಯಾರೇ ಕ್ವೈಕ್ ಅಂದ್ರ ಆತರ ಯಾವುದೇ ಮೆಂಬರ್ ಸಪೋರ್ಟ್ ಆದ್ರೆ ಮಾಡಿಲ್ಲ ಅಂದ್ರೆ ನೀವು ಇಮಿಡಿಯೇಟ್ ಮೀಟಿಂಗ್ ನಾವು ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾರೆ ರುಚಿ ಪಾಠಿ ಸರಿಯಾಗಿ ತಗೋದೋಗ ನಿಮ್ಗೆ ಏನ್ ಕಾಯಿ ಮಾಡಿ ಬರ್ತು ನೀವೊಂದು ಲಿಸ್ಟ್ ಮಾಡಬೇಕು ನಿಮಗೆ ಯಾಕೆ ಕ್ರಾಸ್ ಅನ್ನೋದು ಅವ್ರಿಗೆ ಬೇಡ್ರಿ ಒಂದು ಭಾಷೆ ಹೇಳಿ ಸರಿ ಹಾಕಿ ಎರಡನೇ ನೀವು ಮೂರನೇ ಸಲ ಹೇಳೋದ್ರೆ ನಾವು ಹೇಳೋ ಮುಚ್ಚಿರಬೇಕು ಒಂದ್ ಸಲ ಎರಡು ಸಲ ಮೂರ್ ಸಲ ನಾಲ್ಕನೇ ಸಲ ಹೇಳೋ ಮುಚ್ಚಿ ಸರ್ ಅದ್ ಅವಕಾಶ ಕೂಡ ನಿಮಗ ಒಂದು ಇಲ್ಲಿ ಹರಿಹರ ಇದಾರು ನಿಮಗೆ ಈಗ ಎಲ್ಲ ಕೊಟ್ಟಿರಬೇಕು ಒಂದೂವರೆ ವರ್ಷ ತನಕ ಆಯ್ತು ಆಡಳಿತಾಧಿಕಾರಿಯ ಅವಧಿ ಪ್ರಾರಂಭವಾದ ತಕ್ಷಣ ಅವರು ನಮ್ಮ ಶ್ರೀ ಪುರಸಭೆ ಮುಖ್ಯಾಧಿಕಾರಿಯಾಗಿ ಕಾರ್ಯ ಕೊಡ್ತಾ ಹೋದ್ರೆ ಅತ್ಯಂತ ಕಠಿಣ ಕಾರ್ಯದ ಅವಧಿಯಲ್ಲಿ ಅವರು ಅತ್ಯಂತ ದಕ್ಷತೆಯಿಂದ ನಿರ್ವಹಿಸಿ ನಿರ್ವಹಿಸಿದ ನಾನು ಅನ್ಸ್ಕೊತಾ ಇದ್ದೀನಿ ಯಾಕಂದರೆ ಒಂದು ಕಡೆ ಬಾಡಿ ಪೀರಿಯಡ್ ಮುಗಿದಿತ್ತು ಒಂದು ಕಡೆ ವಿಧಾನಸಭೆ ಚುನಾವಣೆ ತದನಂತರ ಆಡಳಿತಾಧಿಕಾರಿ ಅವಧಿ ಇವೆಲ್ಲದರ ಮಧ್ಯೆ ಅತ್ಯಂತ ಪ್ರೆಷರೈಸ್ ಸಿಚುವೇಶನ್ದಾಗೂ ಕೂಡ ಅವರು ಅತ್ಯಂತ ದಕ್ಷತೆಯಿಂದ ಕಾರ್ಯನಿರ್ವಹಿಸಿದರು ಅವ್ರ ಬಗ್ಗೆ ಹೇಳಬೇಕಂದ್ರೆ ಬಹಳ ವಿಷಯಗಳಿದಾವೆ ಅತ್ಯಂತ ಕಡಿಮೆ ಸಮಯದಲ್ಲಿ ಚಿಕ್ಕೋಡಿ ಪಟ್ಟಣದ ಜನರ ಮನಸ್ಸನ್ನ ಕೂಡ ಗೆದ್ದಿದ್ದಾರೆ ಡಿ ಸಿ ಆಫೀಸ್ ಆಮೇಲೆ ಡಿ ಸಿ ಆಫೀಸ್ ಅಲ್ಲಿ ಯಾರ ಕಡೆ ಹುಡ್ಕೋದ್ ಮತ್ತೆ ಪರಿಸ್ಥಿತಿ ಆಗಕ್ ಆಗ್ತಾವ್ ಹಂಗ ಆಗಾಗ ಅವಕಾಶ ಕೊಡಬಾರ್ದು ಎಲ್ಲಾ ಸಂಪೂರ್ಣ ಯಾವ್ಯಾವ ಯಾವ್ಯಾವ ಕೆಲಸ ಕೊಟ್ಟಿದ್ ನಮಗ್ ದಿವಸ ದಿವ್ಸ ಕೆಲಸ ಮಾಡುವಂತ ಕೆಪಾಸಿಟಿ